Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಮ್ಮ ಚಿಕ್ಕಮ್ಮ ಒಂದು ಸುಂದರವಾದ ಹಾಡನ್ನ ಹಾಡ್ತಾ ಇದ್ದಾರೆ. ಹೆಣ್ಣು ಮಕ್ಕಳಿಗೆ ಒಡವೆ ವಸ್ತ್ರ ಅಂದ್ರೆ ತುಂಬಾನೇ ಇಷ್ಟ. ಅದರ ಬದಲಾಗಿ ಅದ್ರಗಿಂತನೂ ಮಿಗಿಲಾದಂಥದ್ದು ಏನು ಅನ್ನೋದ್ರ ಒಂದು ಅರ್ಥಪೂರ್ಣವಾದಂಥ ಹಾಡನ್ನ ಹೇಳ್ತಾ ಇದ್ದಾರೆ. ಕೇಳಿ ಆನಂದಿಸಿ ಫ್ರೆಂಡ್ಸ್.
ಒಡವೆ ವಸ್ತ್ರ ಒಡವೆ ವಸ್ತ್ರ ಭೂಷಣವಿಲ್ಲ ಗುಣವೇ ಭೂಷಣ ಹೆಣ್ಣಿಗೆ. ಒಡವೆ ವಸ್ತ್ರ ಭೂಷಣವಿಲ್ಲ ಗುಣವೇ ಭೂಷಣ ಹೆಣ್ಣಿಗೆ. ಉದಯ ಕಾಲ ಎದ್ದು ಪತಿಗೆ, ಉದಯ ಕಾಲ ಎದ್ದು ಪತಿಗೆ ನಮಸ್ಕರಿಸಿ ಗುರು ಹಿರಿಯರಿಗೆ ಸ್ವಧರ್ಮ ನಡೆವದು ಇದೇ ಸಕಿಲಹಾರವು. ಬಡಿವಾರ ಮೂರದೆಂದು ಕಡಿಗಾಣೆರ್ ಕಲ್ತನ ಫಲವು, ಕಡಿಗಾಣೆರ್ ಕಲ್ತನ ಫಲವು. ಒಡವೆ ವಸ್ತ್ರ ಭೂಷಣವಿಲ್ಲ ಗುಣವೇ ಭೂಷಣ ಹೆಣ್ಣಿಗೆ. ಒಡವೆ ವಸ್ತ್ರ ಭೂಷಣವಿಲ್ಲ ಗುಣವೇ ಭೂಷಣ ಹೆಣ್ಣಿಗೆ. ಹಣೆ ಮೇಲೆ ವಿಭೂತಿ ಧರಿಸಿ, ಹಣೆ ಮೇಲೆ ವಿಭೂತಿ ಧರಿಸಿ ಧಣಿಯಾಜ್ಞೆ ಮೀರದೆ ನಡೆದು ಗಿಣಿಯಂತೆ ರಂಗನಿರುವುದು ಇದೇ ಚಂದ್ರಹಾರವು. ನಡೆ ನುಡಿ ಇಲ್ಲದೆ ಗುಡಿಯೊಳಗೆರಗೆನು ಫಲವು, ಭಜನೆ ಮಾಡೆನು ಫಲವು. ಒಡವೆ ವಸ್ತ್ರ ಭೂಷಣವಿಲ್ಲ ಗುಣವೇ ಭೂಷಣ ಹೆಣ್ಣಿಗೆ. ಒಡವೆ ವಸ್ತ್ರ ಭೂಷಣವಿಲ್ಲ ಗುಣವೇ ಭೂಷಣ ಹೆಣ್ಣಿಗೆ. ಆತ್ಮದ ಅನುಭವನಾಯ್ತು, ಪರಾತ್ಮವು ತನ್ನೊಳ ತಿಳಿತು. ವರ ಗುರು ಉಪದೇಶ ಪಾಟ್ಲಿ ಇದೇ ಎಂತ ಶೃಂಗಾರ. ಬೆಲೆ ನಿಲ್ಲದ ಒಡವೆವು ಚಂದ ಪಿಡಸಿದ ನಾಮವು, ಪಿಡಸಿದ ನಾಮವು. ಒಡವೆ ವಸ್ತ್ರಭೂಷಣವಿಲ್ಲ ಗುಣವೇ ಭೂಷಣ ಹೆಣ್ಣಿಗೆ. ಒಡವೆ ವಸ್ತ್ರಭೂಷಣವಿಲ್ಲ ಗುಣವೇ ಭೂಷಣ ಹೆಣ್ಣಿಗೆ.
ಈಗ ಒಡವೆ ಹಾಡು ಮುಗೀತು. ಈಗ ಅಕ್ಕ ಮಹಾದೇವಿಯವರ ಒಂದು ಹಾಡನ್ನು ಹಾಡ್ತಾ ಇದ್ದಾರೆ, ಕೇಳಿ.
ಹುತ್ತಿನೊಳಗೆ ಸರ್ಪ ಕಂಡೆ, ಹುತ್ತಿನೊಳಗೆ ಸರ್ಪ ಕಂಡೆ, ಮುತ್ತಿನಂತ ಎಡೆಯ ತೆಗದೆ ಹಾಲಾಕಿ ಕೈಯ ಮುಗುದೆ. ಅಕ್ಕ ಮಾದೇವಿ ಬಾರೆ ಪರಸುಖವ ಘನವ ತೋರೆ, ಅಕ್ಕ ಮಾದೇವಿ ಬಾರೆ.
ನಾರಿತು ಹನ್ನೆರಡ ವರುಷ, ನಾರಿತು ಹನ್ನೆರಡ ವರುಷ, ತಂದೆ ತಾಯಿ ಮಾತನ್ನು ಮೀರಿ ಶಿವಶರಣಿನ ನಳಾದೆ ಅಕ್ಕ ಮಾದೇವಿ ಬಾರೆ. ಶಿವಶರಣಿನ ನಳಾದೆ ಅಕ್ಕ ಮಾದೇವಿ ಬಾರೆ. ಹಣೆ ಮೇಲೆ ವಿಭೂತಿ ಧರಿಸಿ ಕೊರಳಲ್ಲಿ ರುದ್ರಾಕ್ಷಿ ಹಾಕಿ, ಹಣೆ ಮೇಲೆ ವಿಭೂತಿ ಧರಿಸಿ ಕೊರಳಲ್ಲಿ ರುದ್ರಾಕ್ಷಿ ಹಾಕಿ ಶಿವಶರಣಿನ ನಳಾದೆ ಅಕ್ಕ ಮಾದೇವಿ ಬಾರೆ. ಪರಸುಖವ ಘನವ ತೋರೆ ಅಕ್ಕ ಮಾದೇವಿ ಬಾರೆ. ಕಪಾತ ಗುಡ್ಡಕ ಹೋದೆ ಕಾಡ ಕಳಗವಿಯನೋಕೆ, ಹುಲಿ ಕರಡಿ ಗಂಜಿ ಬಂದೆ ಅಕ್ಕ ಮಾದೇವಿ ಬಾರೆ. ಪರಸುಖವ ಘನವ ತೋರೆ ಅಕ್ಕ ಮಾದೇವಿ ಬಾರೆ.